ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಯಾಮ್ಯೇ ಸದಂಗೆ ನಗರೇತಿ ರಮ್ಯೆ ವಿಭೂಷಿತಾಂಗಂ ವಿವಿಧೈಶ್ಚ ಭೋಗೈಃ ಸದ್ಭುಕ್ತಿಮುಕ್ತಿಪ್ರದಮೀಶಮೇಕಂ ಶ್ರೀನಾಗನಾಥಂ ಶರಣಂ ಪ್ರಪದ್ಯೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ವೈದ್ಯನಾಥ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ನಾಗೇಶಂ ದಾರುಕಾವನೇ ಅನ್ನುವಂಥ ನಾಗೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಸೂತ ಮಹರ್ಷಿಗಳು ಆರಂಭ ಮಾಡ್ತಾ ಇದ್ದಾರೆ. ಅಥಾತಃ ಸಂಪ್ರವಕ್ಷ್ಯಾಮಿ ನಾಗೇಶಾಖ್ಯಂ ಪರಾತ್ಮನಃ ಜ್ಯೋತಿರೂಪಂ ಯಥಾ ಜಾತಂ ಪರಮಂ ಲಿಂಗಮುತ್ತಮಂ. ಪೂರ್ವಕಾಲದಲ್ಲಿ ಮಹಾಗರ್ವಿಷ್ಠಳಾದ ದಾರುಕಾ ಅನ್ನುವಂಥ ಒಬ್ಬ ರಾಕ್ಷಸಿ ಇದ್ದಳು. ಅವಳಿಗೊಬ್ಬ ಗಂಡ, ಅವನ ಹೆಸರು ದಾರುಕಾ ಅಂತಲೇ. ಈ ಇಬ್ಬರು ಅತ್ಯಂತ ಬಲಶಾಲಿಗಳಾಗಿದ್ದರು. ಜೊತೆಗೆ ಈ ಸ್ತ್ರೀ ದಾರುಕಾ ಅನ್ನುವ ರಾಕ್ಷಸಿ ಆದಿಶಕ್ತಿಯ ಆರಾಧನೆಯನ್ನು ಮಾಡಿ ಮಾಡಿ ಅತುಲವಾದಂತಹ ಶಕ್ತಿಯನ್ನ, ವರಬಲವನ್ನು ಪಡೆದಿದ್ದಳು. ಅದೇನದು ಅಂದರೆ, ಅವರು ಯಾವ ವನದಲ್ಲಿ ಇರುತ್ತಾರೋ ಆ ವನದಲ್ಲಿ ಎಲ್ಲ ವಿಧವಾದ ಬಲವು ಅವರಿಗೆ ಪ್ರಾಪ್ತಿಯಾಗತ್ತೆ, ಅವರ ಮುಂದೆ ಎಲ್ಲರೂ ಸೋಲಬೇಕು ಅಂತ. ಈ ವರಬಲ ಇತ್ತಾದ ಕಾರಣ ಆ ರಾಕ್ಷಸ ದಂಪತಿಗಳು ಮತ್ತು ಅವರ ಅನುಯಾಯಿಗಳೆಲ್ಲ ಸೇರಿಕೊಂಡು ಲೋಕದಲ್ಲಿನ ಸಜ್ಜನರನ್ನ ಪೀಡಿಸುತ್ತಾ, ಯಾಗ ಯಜ್ಞಾದಿಗಳನ್ನು ಹಾಳು ಮಾಡುತ್ತಾ, ವೇದ ಪಾರಾಯಣ ಮಾಡುವ ವೇದಜ್ಞರನ್ನ ಹಿಂಸೆಯನ್ನು ಮಾಡುತ್ತಾ, ಸಾಯಿಸ್ತಾ ಅಧರ್ಮದಿಂದ ಮೆರೀತಾ ಇದ್ದಾರೆ. ಬಹಳ ಕಾಲ ಹೀಗೆ ಕಳೆಯುತ್ತೆ. ಈ ಬಾಧೆಯನ್ನು ಸಹಿಸಿಕೊಳ್ಳಲಾರದಂಥ ಅನೇಕ ಸಜ್ಜನರು, ಸಾಮಾನ್ಯದವರು, ವಿಪ್ರರು, ಋಷಿಗಳೆಲ್ಲ ಸೇರಿಕೊಂಡು ಯೋಚನೆಯನ್ನು ಮಾಡಿ, ತೇ ಸರ್ವೇ ಪೀಡಿತಾಲೋಕ ಔರ್ವಸ್ಯ ಶರಣಂ ಯಯುಹು ನತ್ವಾ ಪ್ರೀತ್ಯಾ ವಿಶೇಷೇಣ ತಮೂಚೂರ್ಣಾತಮಸ್ತಕಾಹ. ಎಲ್ಲರೂ ಸೇರಿ ಅದೇ ವನದಲ್ಲಿ ವಾಸವಾಗಿದ್ದಂಥ ಭೃಗುವಂಶದವರಾದಂಥ ಚ್ಯವನ ಮಹರ್ಷಿಗಳು, ಅವರ ಪತ್ನಿ ಆರುಷಿ ಅಂತ ಮಹಾಪತಿವ್ರತೆ. ಇವರ ಗರ್ಭದಲ್ಲಿ ಜನಿಸಿದವನೇ ಈ ಔರ್ವ ಅನ್ನುವಂಥ ಮಹಾನ್ ಋಷಿ. ಆ ವನದಲ್ಲಿ ಆಶ್ರಮವನ್ನು ಕಟ್ಟಿಕೊಂಡು ತಪೋಜೀವನವನ್ನು ಮಾಡ್ತಾ ಇದ್ದರು. ಈ ಔರ್ವ ಮಹರ್ಷಿಗಳು ಎಲ್ಲರಂತೆ ಜನ್ಮಿಸಿದವರಲ್ಲ, ಅವರು ಅವರ ತಾಯಿಯ ತೊಡೆಯಿಂದ ಹೊರಬಂದವರು ಅಂತ.
ತೊಡೆಯನ್ನ ಸಂಸ್ಕೃತದಲ್ಲಿ ಊರ್ ಅಂತ ಹೇಳ್ತಾರೆ. ಆ ಊರ್ನಿಂದ ಹುಟ್ಟಿದವರಾದ್ದರಿಂದ ಅವರನ್ನ ಔರ್ವ ಅನ್ನುವ ಹೆಸರು ಅಂತ ಹಿರಿಯರು ಹೇಳುತ್ತಾರೆ. ಹೀಗಾಗಿ ಅಂತಹ ಮಹಾತ್ಮರಾದ ಔರ್ವ ಮಹರ್ಷಿಗಳಲ್ಲಿ ಈ ಸಮಸ್ತ ಸಜ್ಜನರೆಲ್ಲ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಮಹರ್ಷೇ ಶರಣಂ ದೇಹಿನೋ ಚೇದ್ದುಷ್ಟೈಶ್ಚ ಮಾರಿತಾಃ ಸರ್ವಂ ಕರ್ತುಂ ಸಮರ್ಥೋಸಿ ತೇಜಸಾ ದೀಪ್ತಿಮಾನಸಿ. ದುಷ್ಟರಾದ ದಾರುಕ ದಂಪತಿಗಳು ಅವರ ಅನುಚರರೆಲ್ಲ ನಮ್ಮನ್ನು ಬಹಳವಾಗಿ ಪೀಡಿಸ್ತಾ ಇದ್ದಾರೆ. ಎಷ್ಟೋ ಮಂದಿ ಅವರ ದಾರ್ಷ್ಟ್ಯಕ್ಕೆ ಒಳಗಾಗಿ ಸತ್ತೂ ಹೋಗಿದ್ದಾರೆ ಸ್ವಾಮಿ. ಹೇ ಮಹರ್ಷಿಗಳೇ, ನೀವು ತಪೋನಿಷ್ಠರು, ತಪಸ್ಸಿನ ಸಾಕಾರ ಮೂರ್ತಿಗಳಾಗಿದ್ದೀರಿ. ಆ ದುಷ್ಟರನ್ನು ನಿಗ್ರಹಿಸಿ ನಮ್ಮನ್ನು ಕಾಪಾಡಿ. ನೀವು ವಾಸ ಮಾಡಿಕೊಂಡಿರುವಂಥ ಈ ಪ್ರಾಂತ್ಯ ಪರಮಶಾಂತವಾಗಿದೆ. ಅದು ನಿಮ್ಮ ತಪಶಕ್ತಿಯ ಪ್ರಭಾವ. ಇಲ್ಲಿ ಯಾವುದೇ ದೈತ್ಯರು ಬರಲು ಸಾಧ್ಯವೇ ಇಲ್ಲ. ಹಾಗಾಗಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡುವ ಭಾರ ನಿಮ್ಮದಾಗಿದೆ. ಶರಣಾಗಿ ಬಂದವರನ್ನ ನಮ್ಮನ್ನ ರಕ್ಷಣೆ ಮಾಡಿ ಅಂತ ಕೇಳಿಕೊಂಡರು. ಹಾಗಂದಾಗ ಔರ್ವ ಮಹರ್ಷಿಗಳು ಈ ಮಾತನ್ನು ಹೇಳ್ತಾರೆ. ಪೃಥಿವ್ಯಾಂ ಯದಿ ರಕ್ಷಾಂಸಿ ಹಿಂಸಿಂ ವೈರ್ ಪ್ರಾಣಿನಸ್ತದ ಸ್ವಯಂ ಪ್ರಾಣೈರ್ಯುಜ್ಯಯೋ ರಾಕ್ಷಸ ಬಲವತ್ತರಾಹ. ಆ ದಾರುಕಾದಿಗಳು ಈ ಭೂಮಿಯಲ್ಲಿ ಯಾವುದೇ ಪ್ರಾಣಿ ಹಿಂಸೆ ಮಾಡುವಂತಿಲ್ಲ. ಒಂದು ವೇಳೆ ಮಾಡಿದರೆ ಅವರೇ ಸಾಯ್ತಾರೆ. ಜೊತೆಗೆ ಯಾವುದೇ ಯಾಗ ಯಜ್ಞಾದಿಗಳನ್ನು ಹಾಳು ಮಾಡಿದರೆ ಅವರು ಬ್ರಾಹ್ಮಣರ ಶಾಪಕ್ಕೆ ಗುರಿಯಾಗ್ತಾರೆ ಅನ್ನುವಂಥ ಕಟ್ಟಲೆಯನ್ನು ಇತ್ತರಂತೆ. ಹಾಗೆ ಹೇಳಿದ ಮೇಲೆ ಆ ಎಲ್ಲ ಸಜ್ಜನ ಬಂಧುಗಳಿಗೆ ಒಂದು ರೀತಿಯ ಶಾಂತಿ ನೆಮ್ಮದಿ ಸಿಕ್ಕಿದಂತಾಯಿತು. ಅವರೆಲ್ಲ ತಮ್ಮ ತಮ್ಮ ದೈವತಾ ಕಾರ್ಯವನ್ನು ಆರಂಭ ಮಾಡುತ್ತಾರೆ. ಲೋಕ ಕಲ್ಯಾಣಕ್ಕೋಸ್ಕರವಾಗಿ, ದುಷ್ಟ ನಿಗ್ರಹಕ್ಕಾಗಿ ಔರ್ವ ಮಹರ್ಷಿಗಳು ತಾವೂ ಸಹ ಕಠಿಣವಾದ ತಪಸ್ಸನ್ನು ಪ್ರಾರಂಭ ಮಾಡುತ್ತಾರೆ. ಇನ್ನು ಈ ಮಹರ್ಷಿಗಳು ತಮಗೆ ಶಾಪವನ್ನು ಕೊಟ್ಟಿದ್ದಾರೆ ಅನ್ನುವ ಭಯದಿಂದ ಈ ದಾರುಕಾದಿಗಳು ನಡುಗುತ್ತಿರುವಂತಹ ಸಂದರ್ಭದಲ್ಲಿ ದೇವತೆಗಳು ಇವರ ಮೇಲೆ ದಾಳಿ ಇಡುತ್ತಾರೆ. ಈ ದಾಳಿಯಿಂದ ತಪ್ಪಿಸಿಕೊಳ್ಳೋದು ಹೇಗೆ? ಏಕೆಂದರೆ ನಮಗೀಗ ಔರ್ವ ಮಹರ್ಷಿಗಳ ಶಾಪವಿದೆ, ಈಗ ಹೇಗೆ ಏನು ಮಾಡುವುದು ಅಂತ ಭಯಪಡುವಾಗ ಭಯಗ್ರಸ್ತರಾದ ಇವರಲ್ಲಿ ಆ ದಾರುಕ ಅನ್ನುವ ಸ್ತ್ರೀ ರಾಕ್ಷಸಿ ಬಂದು ಹೇಳ್ತಾಳೆ, ಯಾರೂ ಹೆದರಬೇಡಿ, ನಾವು ಸಮುದ್ರದ ಮಧ್ಯದಲ್ಲಿರುವಂತಹ ದ್ವೀಪದಲ್ಲಿದ್ದುಕೊಂಡು ನಮ್ಮ ಈ ಹಿಂಸಾತ್ಮಕ ಕೃತ್ಯವನ್ನು ಮುಂದುವರಿಸೋಣ ಅಂತ ಹೇಳ್ತಾಳೆ. ಕೂಡಲೇ ಆ ವಿಸ್ತಾರವಾದ ವನವೆಲ್ಲ ಆಕೆಯ ಸಂಕಲ್ಪ ಮಾತ್ರದಿಂದ ರೆಕ್ಕೆ ಬಂದ ಪಕ್ಷಿಯಂತೆ ಹಾರಿ ಸಮುದ್ರದ ದ್ವೀಪದಲ್ಲಿ ನೆಲೆಯಾಯಿತು ಅಂತ.
ಇನ್ನು ಈ ದುಷ್ಟರು ಅಲ್ಲಿಗೂ ಸಹ ತಮ್ಮ ಹಿಂಸೆಯ ವೃತ್ತಿಯನ್ನ ಬಿಡದೆ ದೋಣಿಯಲ್ಲಿ, ಹಡಗುಗಳಲ್ಲಿ ಸಂಚಾರ ಮಾಡುವಂಥ ವ್ಯಾಪಾರಸ್ಥರನ್ನು, ಜನಗಳನ್ನು ಹಿಡಿದು ಹಿಂಸೆಯನ್ನು ಮಾಡಿಸ್ತಾರೆ, ಸಾಯಿಸ್ತಾರೆ, ಸೆರೆಮನೆಯಲ್ಲಿಡ್ತಾರೆ. ನಾನಾ ಪ್ರಕಾರದಲ್ಲಿ ತಮ್ಮ ಅಧರ್ಮವನ್ನ ಮತ್ತೆ ಮೆರಿತಾ ಇದ್ದಾರೆ. ಏಕೆಂದರೆ ಅವರ ಶಾಪ ಇದ್ದದ್ದು ಭೂಮಿಯಲ್ಲಿ ಅಂತ. ಇದು ಸಮುದ್ರದ ಮಧ್ಯದ ದ್ವೀಪವಾದ್ದರಿಂದ ಇಲ್ಲಿಗೆ ಅವರ ಶಾಪ ತಾಗುವುದಿಲ್ಲ ಅನ್ನುವಂಥದ್ದು ಅವರ ಮೊಂಡು ಧೈರ್ಯವಾಗಿತ್ತು. ಹೀಗೆ ಸೆರೆಮನೆಯಲ್ಲಿ ಕೆಲವರನ್ನಿಟ್ಟಿದ್ದಾರೆ. ಆ ಇಟ್ಟಂತಹ ಅವರಲ್ಲಿ ಒಬ್ಬಾತ ಸುಪ್ರಿಯ ಅನ್ನುವಂಥ ಒಬ್ಬ ವೈಶ್ಯ, ಮಹಾನ್ ಶಿವಭಕ್ತ, ಯಾವಾಗಲೂ ಶಿವಧರ್ಮದಲ್ಲೇ ಸದಾಕಾಲ ನಿರತನಾಗಿದ್ದ. ಭಸ್ಮ ವಿಭೂತಿಗಳನ್ನು ಧಾರಣೆ ಮಾಡಿಕೊಂಡು ಪಾರ್ಥಿವ ಲಿಂಗಾರ್ಚನೆಯನ್ನು ಮಾಡುತ್ತಾ ಸದಾಕಾಲವೂ ಶಿವಪಂಚಾಕ್ಷರ ಮಹಾಮಂತ್ರವನ್ನು ಪಠಣೆ ಮಾಡ್ತಾ ಇದ್ದ. ಅವನ ಜೊತೆಯಲ್ಲಿದ್ದಂತಹ ಆ ಸೆರೆಮನೆ ವಾಸಿಗಳೆಲ್ಲರೂ ಸಹ ಅವನನ್ನೇ ಬಂದು ನಮಸ್ಕಾರ ಮಾಡಿ ಕೇಳ್ತಾರಪ್ಪ, ನೀನು ಏನು ಮಾಡ್ತಾ ಇದ್ದೀಯ, ಈ ಪೂಜೆಯ ಪ್ರಯೋಜನ ಏನು, ಅದನ್ನು ನಮಗೂ ಹೇಳು, ನಾವು ಮಾಡ್ತೀವಿ ಅಂದಾಗ ಅವರನ್ನೆಲ್ಲರನ್ನು ಕೂರಿಸಿಕೊಂಡು ಶಿವ ಮಹಿಮೆಯನ್ನು, ಶಿವ ತತ್ವವನ್ನು ಅವರ ಮನಸ್ಸನ್ನು ಮುಟ್ಟುವಂತೆ ಹೇಳ್ತಾನೆ. ಅವರೆಲ್ಲ ಈ ಸುಪ್ರಿಯ ಅನ್ನುವಂಥವನನ್ನೇ ಗುರುವಾಗಿ ಭಾವಿಸ್ತಾರೆ. ಅವನಿಂದ ಶಿವ ದೀಕ್ಷೆಯನ್ನು ಪಡೀತಾರೆ. ಮಹಾಮಂತ್ರವನ್ನ ಇವರೂ ಸಹ ಜಪ ಮಾಡುತ್ತಾ ಕಾಲ ಕಳೀತಾರೆ. ಹೀಗೆ ಮಹಾಭಕ್ತನಾದಂಥ ಸುಪ್ರಿಯನು ಮಾಡುತ್ತಿದ್ದಂಥ ಶಿವಪೂಜೆಯನ್ನ ಶಿವನು ಸಾಕ್ಷಾತ್ ಲಿಂಗದಲ್ಲಿ ವ್ಯಾಪಿಸಿ ಅದನ್ನ ಸ್ವೀಕಾರ ಮಾಡ್ತಾ ಇದ್ದ. ಆದರೆ ಅವನಿಗೆ ಅದು ಗೊತ್ತಾಗಲಿಲ್ಲ. ಈ ಪೂಜೆ ಮಾಡುತ್ತಿದ್ದಂಥದ್ದನ್ನೆಲ್ಲ ದುಷ್ಟರು ನೋಡಿ ಅವರ ರಾಜರಾದಂಥ ದಾರುಕನಲ್ಲಿ ಬಂದು ಹೇಳ್ತಾರೆ, ಸ್ವಾಮಿ, ಅವರೆಲ್ಲ ಸೇರಿಕೊಂಡು ವಾಮಾಚಾರದ ಪೂಜೆಯನ್ನೇನೋ ಮಾಡ್ತಾ ಇದ್ದಾರೆ, ಬಹುಶಃ ಅದು ನಿಮ್ಮ ನಾಶಕ್ಕೆ ಏನೋ ಒಂದು ಪೂಜೆ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ ಅಂತ ಹೇಳ್ತಾ ಇದ್ದ ಹಾಗೆ ದಾರುಕ ಸಿಟ್ಟಿನಿಂದ ಬಂದು ಅವರನ್ನ ಕೊಲ್ಲಲು ಉದ್ಯುಕ್ತನಾಗ್ತಾನೆ. ಭಯಗ್ರಸ್ತನಾದಂಥ ಸುಪ್ರಿಯನು ಶಿವನನ್ನ ಪ್ರಾರ್ಥನೆ ಮಾಡ್ತಾನೆ. ಸರ್ವಸ್ವಂ ಚ ಭವಾನಾದ್ಯ ಮಮ ದೇವ ತ್ವಮೇವ ಹಿ ತ್ವದಧೀನಸ್ತ್ವಧೀಯೋಹಂ ತ್ವತ್ಪ್ರಾಣ ಸರ್ವದಾ ಪ್ರಭೋ. ಹೇ ದೇವದೇವ, ನಾನು ನಿನ್ನ ಅಧೀನದಲ್ಲಿರುವವನು, ನಾನು ಸ್ವತಂತ್ರನಲ್ಲ, ನಿನ್ನಿಂದ ನಾನು ಪ್ರಾಣಧಾರಣೆಯನ್ನು ಮಾಡಿಕೊಂಡಿದ್ದೇನೆ. ಇನ್ನು ನನ್ನನ್ನು ರಕ್ಷಿಸುವ ಭಾರ ನಿನ್ನದು, ಅಥವಾ ಬಿಟ್ಟು ಬಿಡುವೆಯೋ ಅದೂ ಸಹ ನಿನಗೇ ಸೇರಿದ್ದು, ನನಗೆ ಯಾವುದು ಕ್ಷೇಮ ಎಂದು ನಿನಗೇ ತಿಳಿದಿದೆ ತಂದೆ ಅಂತ ಹೇಳಿ ಕರವನ್ನು ಮುಗಿದು ನಿಂತ್ಕೊಳ್ತಾನೆ. ಆ ಕ್ಷಣದಲ್ಲಿ ಇನ್ನೇನು ಕರವಾಳವನ್ನು ಅವನ ಕುತ್ತಿಗೆಗೆ ಹಾಕಬೇಕು ಅನ್ನುವುದರೊಳಗಾಗಿ ಶಿವನು ಪ್ರತ್ಯಕ್ಷನಾಗಿ ರಾಕ್ಷಸರನ್ನ ಕ್ಷಣಾರ್ಧದಲ್ಲಿ ಸುಟ್ಟು ಬೂದಿ ಮಾಡ್ತಾನೆ.
ಯಾವಾಗ ಈ ಸುದ್ದಿ ಸ್ತ್ರೀ ದಾರುಕಾ ರಾಕ್ಷಸಿಗೆ ಗೊತ್ತಾಯಿತೋ ಅವಳು ಪಾರ್ವತಿಯನ್ನು ಪ್ರಾರ್ಥನೆ ಮಾಡ್ತಾಳೆ. ನೋಡಿ ಎಂಥ ವಿಚಿತ್ರ ಇದು ಅಂತ. ಸುಪ್ರಿಯನು ಶಿವನಿಗೆ ಮೊರೆ ಹೋಗಿ ರಾಕ್ಷಸರನ್ನ ಸಂಹಾರ ಮಾಡುವಂತೆ ಕೇಳಿಕೊಂಡರೆ ಆ ದಾರುಕಾ ರಾಕ್ಷಸಿಯು ದೇವಿ ಪಾರ್ವತಿಯನ್ನ ಮೊರೆ ಹೊಕ್ಕಿದ್ದಾಳೆ ತನ್ನ ಹಾಗೂ ಗಂಡನ ರಕ್ಷಣೆಗೋಸ್ಕರವಾಗಿ. ಈಗೇನು ಮಾಡಬೇಕು? ಪಾರ್ವತಿಯು ಶಿವನನ್ನ ಕೇಳಿದಳು, ಆ ದಂಪತಿಗಳನ್ನ ಬಿಟ್ಬಿಡಿ ಅಂತ. ಶಿವ ಹೇಳಿದ, ದೇವಿ, ಅವರು ತಾಮಸ ಪ್ರವೃತ್ತಿಯಿಂದ ಕೂಡಿದ್ದಾರೆ, ಅವರಿಂದ ಲೋಕಕ್ಕೆ ಹಾನಿಯಾಗ್ತಾ ಇದೆ, ಭಕ್ತರಿಗೆ ನಾನಾ ಬಗೆಯ ಕಷ್ಟವನ್ನು ಕೊಡ್ತಾ ಇದ್ದೆ, ಅವರ ಜೀವನದ ಗುರಿ ಏನಪ್ಪಾ ಅಂದ್ರೆ ಇನ್ನೊಬ್ಬರನ್ನ ಹಿಂಸೆ ಮಾಡುವುದೇ, ಹೀಗಾಗಿ ಅವರನ್ನು ಬಿಡುವಂತಿಲ್ಲ. ಇನ್ನು ಆ ಸುಪ್ರಿಯನು ವಾಸ ಮಾಡಿದಂಥ ಆ ವನ ಇದೆಯಲ್ಲ, ಆ ದ್ವೀಪ, ಇನ್ನು ಅದು ಆ ವನ ಪ್ರದೇಶವೆಲ್ಲ ಯಾವಾಗಲೂ ನಾಲ್ಕೂ ವರ್ಣದವರು ಸದಾಚಾರಿಗಳಾಗಿ ಅವರವರ ಧರ್ಮವನ್ನು ಆಚರಣೆ ಮಾಡುತ್ತಾ ಶಿವಧರ್ಮದಲ್ಲಿ ಕಾಲ ಕಳೆಯುವಂಥ ಭೂಮಿಯಾಗಲಿ, ಅದು ಹಿಂಸೆಯಿಂದ ನಿವೃತ್ತಿಯಾಗಲಿ. ಈ ವನವನ್ನ ದಾರುಕಾವನ ಅಂತ ಹೇಳಿ ನಾನು ಹೆಸರನ್ನಿಟ್ಟಿದ್ದೇನೆ, ಆ ಹೆಸರಿನಿಂದ ಅದು ಪ್ರಸಿದ್ಧಿಯಾಗತ್ತೆ ಅಂದಾಗ ಜಗನ್ಮಾತೆ ಹೇಳ್ತಾಳೆ, ಸ್ವಾಮಿ, ಇದು ಕಲಿಯುಗ. ಕಲಿಯ ಲಕ್ಷಣ ಏನಪ್ಪಾ ಅಂದರೆ ರಾಜಸ ತಾಮಸ ಗುಣಗಳೇ ಹೆಚ್ಚಾಗಿರುವಂಥದ್ದು ಕಲಿಯುಗದ ಒಂದು ವಿಶೇಷ ಲಕ್ಷಣ. ಸ್ವಲ್ಪ ಅದಕ್ಕೂ ಅವಕಾಶ ಮಾಡಿಕೊಡ್ಲಿ, ಅದು ಅದು ಸ್ವಲ್ಪ ಇರಲಿ ಅಂತ ಹೇಳ್ತಾಳೆ. ಆತ್ಮೀಯರೇ, ಇದು ಪೂರ್ವದ ಯಾವ ಕಲಿಯುಗ ಅನ್ನುವಂಥದ್ದು ವ್ಯಾಸ ಮಹರ್ಷಿಗಳು ಇಲ್ಲಿ ಉಲ್ಲೇಖ ಮಾಡಲಿಲ್ಲ. ಅಂತೂ ಕಲಿಯ ಲಕ್ಷಣ ಕಲಿಯುಗದಲ್ಲಿ ನಡೆದಿದೆ, ಹಾಗಾಗಿ ಇದು ಕಲಿಯ ಲಕ್ಷಣದಿಂದ ಈ ಗುಣಗಳು ಸ್ವಲ್ಪ ಇರಲಿ ಬಿಡಿ ಅಂತ ಪಾರ್ವತಿಯು ಹೇಳ್ತಾಳೆ. ಸರಿ, ನೀವು ಹೇಳಿದ್ದು ಸರಿಯೇ, ಸದಾಚಾರಿಗಳಿಗೂ ಒಳ್ಳೆಯದಾಗಬೇಕು, ಆದರೆ ಅದಕ್ಕೂ ಒಂದು ಮುಂದಿನ ಕಾಲ ಬರುತ್ತೆ, ಆಗ ಖಂಡಿತ ಅವ್ರಿಗೂ ಒಳ್ಳೆಯದಾಗತ್ತೆ, ಈ ದುಷ್ಟರು ನಾಶವಾಗ್ತಾರೆ ಅಂದಾಗ ಶಿವನು ಹೇಳ್ತಾನೆ, ಸರಿ, ಹಾಗಾದರೆ ಜ್ಯೋತಿರ್ಲಿಂಗ ಸ್ವರೂಪೋ ಹಿ ನಾಮ್ನ ನಾಗೇಶ್ವರ ಶಿವ ನಾಗೇಶ್ವರಿ ಶಿವಾದೇವಿ ಬಭೂವಾಚ ಸತಾಂ ಪ್ರಿಯೌ. ಶಿವನು ಆ ದಾರುಕಾವನದಲ್ಲಿ ಭಕ್ತ ರಕ್ಷಣೆಗಾಗಿ ತಾನೇ ಸ್ವಯಂ ನಾಗೇಶ್ವರ ಜ್ಯೋತಿರ್ಲಿಂಗವಾಗಿ ನೆಲೆಸ್ತೀನಿ ಅಂತ ಹೇಳ್ತಾನೆ. ಪಾರ್ವತಿಯು ನಾಗೇಶ್ವರಿ ಎಂಬ ಹೆಸರಿನಿಂದ ನೆಲೆಸ್ತಾಳೆ. ಹೀಗೆ ಆ ದಾರುಕಾ ರಾಕ್ಷಸ ದಂಪತಿಗಳು ಶಿವೆಯ ಅನುಗ್ರಹದಿಂದ ಸದ್ಯಕ್ಕೆ ಪ್ರಾಣ ಸಹಿತವಾಗಿ ಉಳ್ಕೊಳ್ತಾರೆ. ಆದರೆ ಶಿವನೇ ಹೇಳ್ತಾನೆ, ಮುಂದೊಮ್ಮೆ ಕಲಿಯುಗದ ಅಂತ್ಯದಲ್ಲಿ ಒಬ್ಬ ಮಹಾಶಿವಭಕ್ತ ಬರ್ತಾನೆ, ಅವನಿಂದ ಇವರು ಹತರಾಗ್ತಾರೆ ಅಂತ.
ಅದನ್ನು ವರ್ಣನೆ ಮಾಡಿದ್ದಾರೆ. ಆ ಕಲಿಯುಗದ ಅಂತ್ಯಘಟ್ಟದಲ್ಲಿ ನಿಷಧ ದೇಶದ ವೀರಸೇನನೆಂಬ ಮಹಾರಾಜ ಮಹಾಶಿವಭಕ್ತನಾಗಿದ್ದ. ಶಿವನಿಗಾಗಿ ಅತ್ಯುಗ್ರವಾದ ತಪಸ್ಸನ್ನು ಮಾಡ್ತಾನೆ. ಅವನ ತಪಸ್ಸಿಗೆ ಮೆಚ್ಚಿದಂತಹ ಶಿವನು ಪ್ರತ್ಯಕ್ಷನಾಗಿ ಆ ರಾಜನಿಗೆ ಒಂದು ಆದೇಶವನ್ನು ಕೊಡ್ತಾನೆ, ಇದನ್ನು ನೀನು ಪಾಲನೆ ಮಾಡಬೇಕು ಅಂತ. ನಾನು ಈಗ ನಿನಗೆ ಕೆಲವು ದಿವ್ಯಾಸ್ತ್ರಗಳನ್ನು ಕೊಡ್ತೇನೆ, ಆ ಅಸ್ತ್ರಗಳನ್ನು ಹಿಡಿದುಕೊಂಡು ಈ ದಾರುಕಾವನವನ್ನು ನೀನು ಪ್ರವೇಶ ಮಾಡು. ಅಲ್ಲಿ ದಾರುಕಾ ಎಂಬ ದುಷ್ಟ ದಂಪತಿಗಳಿದ್ದಾರೆ, ಅವರು ಲೋಕಕಂಟಕರಾಗಿದ್ದಾರೆ. ಅವರನ್ನ ಅವರ ಪರಿವಾರದವರನ್ನ ನೀನು ಸಂಹಾರ ಮಾಡು, ಈ ಮಹಾಸ್ತ್ರವನ್ನು ಉಪಯೋಗ ಮಾಡಿಕೊಂಡು ದುಷ್ಟರನ್ನ ನಿಗ್ರಹಿಸು ಅಂತ ಶಿವನು ಆಜ್ಞೆ ಮಾಡಿ ಅಂತರ್ಧಾನನಾಗ್ತಾನೆ. ಶಿವಾನುಗ್ರಹವನ್ನು ಪಡೆದಂಥ ವೀರಸೇನನು ಆ ಮಹಾಮಹಾ ಅಸ್ತ್ರಗಳನ್ನೆಲ್ಲವನ್ನು ಪಡೆದು ದಾರುಕಾವನಕ್ಕೆ ಬರ್ತಾನೆ. ಧರ್ಮ ವಿರೋಧಿಗಳಾಗಿದ್ದ, ಶಿವದ್ವೇಷಗಳಾಗಿದ್ದಂಥ, ಹಿಂಸಾ ಮನೋವೃತ್ತಿಯೇ ತಮ್ಮ ಕಾಯಕವನ್ನಾಗಿ ಮಾಡಿಕೊಂಡಂಥ ದಾರುಕ ದಂಪತಿಗಳನ್ನು ಸಂಹಾರ ಮಾಡಿದ್ದಲ್ಲದೆ ಅವರ ಪರಿವಾರವನ್ನೆಲ್ಲ ನಾಶ ಮಾಡ್ತಾನೆ. ಅಂದಿನಿಂದ ಆ ದಾರುಕಾವನವೆಲ್ಲ ಕೈಲಾಸ ಸದೃಶವಾಯಿತು. ಅಲ್ಲಿ ನೆಲೆಸಿದಂಥ ಆ ನಾಗೇಶ್ವರ ಜ್ಯೋತಿರ್ಲಿಂಗವನ್ನ ಮಹಾರಾಜನು ಶ್ರದ್ಧಾ ಭಕ್ತಿಗಳಿಂದ ಆರಾಧನೆಯನ್ನು ಮಾಡುತ್ತಾ ಮಾಡುತ್ತಾ ಶಿವ ಸಾಯುಜ್ಯವನ್ನು ಪಡೀತಾನೆ. ಹೀಗೆ ಸೂತರು ಹೇಳ್ತಾರೆ, ಏವಂ ನಾಗೇಶ್ವರೋ ದೇವ ಉತ್ಪನ್ನೋ ಜ್ಯೋತಿಷಾಂ ಪತಿ ಲಿಂಗರೂಪಸ್ತ್ರಿಲೋಕಸ್ಯ ಸರ್ವಕಾಮ ಪ್ರದಸ್ಸದಾ. ಹೀಗೆ ನಾಗೇಶ್ವರ ಜ್ಯೋತಿರ್ಲಿಂಗವು ಆವಿರ್ಭಾವವಾಯಿತು. ಆ ನಾಗೇಶ್ವರನು ಯಾರು ಆರಾಧನೆ ಮಾಡ್ತಾರೆ, ಯಾರು ಶಿವದೀಕ್ಷೆಯಲ್ಲಿ ಸದಾಕಾಲ ತಮ್ಮ ಜೀವನವನ್ನು ಮಾಡ್ತಾರೆ, ಅಂತಹ ಶಿವಭಕ್ತರಿಗೆ ಸಮಸ್ತವಾದ ಇಷ್ಟಾರ್ಥಗಳನ್ನು ಕೊಡುವಂಥ ದಯಾಳುವಾಗಿದ್ದಾನೆ ಅಂತ ಹೇಳ್ತಾರೆ. ಆತ್ಮೀಯರೇ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ರಾಮೇಶ್ವರ ಜ್ಯೋತಿರ್ಲಿಂಗದ ಚಿಂತನೆಯನ್ನು ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.